ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾ ಶಾಂಭವಿ. ನಾನಿವತ್ತು 10ರಿಂದ 12 ತಿಂಗಳು ಅಥವಾ ಒಂದು ವರ್ಷಕ್ಕೆ ಆಗುವಷ್ಟು, ಅಂದರೆ 6ರಿಂದ 8 ಜನ ಇರೋ ಮನೆಗೆ ಒಂದು ವರ್ಷಕ್ಕಾಗುವಷ್ಟು ಸಾಂಬಾರು ಪುಡಿ, ಖಾರದ ಪುಡಿ ಅಂತೀವಿ, ಅದನ್ನು ಮಾಡ್ಕೊಳ್ತಾ ಇದ್ದೀನಿ. ಇದು ನಾನು ಬೇಳೆ ಸಾರಿಗೂ ಬಳಸ್ತೀನಿ, ನಾನ್ ವೆಜ್ ಅಂದರೆ ವೆಜ್ಜು ನಾನ್ ವೆಜ್ಜು ಎರಡಕ್ಕೂ ಆಗೋ ಥರ ನಾನು ಮಾಡ್ಕೊಳ್ಳೋದು. ನಾ ಹೇಗೆ ಮಾಡ್ತೀನಿ ಅಂದರೆ, ಮೊದಲಿಗೆ ಇಲ್ಲಿ ಮೆಣಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿ, ಧನ್ಯನ ನಾನು ಬಿಸಿಲಿಗೆ ಒಣಗ್ಸೋಕೆ ಹಾಕಿದ್ದೀನಿ. ಅದಾದಮೇಲೆ ನಾನಿಲ್ಲಿ ಧನ್ಯ ಒಣಗಿಸಿದ್ದೀನಿ, ಬಟ್ ಆದರೂ ಒಂದು ಸ್ವಲ್ಪ ಬೆಚ್ಚಗೆ ಮಾಡ್ಕೊಳ್ಳಿಕ್ಕೆ ಧನ್ಯ ಸ್ವಲ್ಪ ಹುರ್ಕೊಂಡಿದ್ದೀನಿ. 2 kg ಧನ್ಯ ತೊಗೊಂಡಿದ್ದೀನಿ. ಅದು ಹುರ್ಕೊಂಡಾದ್ಮೇಲೆ ಸ್ವಲ್ಪ ಗಮನ ಬರಬೇಕಷ್ಟೆ. 1/4 kg ಬೇಳೆಕಾಳು, ಅದನ್ನು ಸ್ವಲ್ಪ ಕಲರ್ ಚೇಂಜ್ ಆಗುವಷ್ಟು, ಅಂದರೆ ಎಲ್ಲ ಲೋ ಫ್ಲೇಮಲ್ಲಿರಬೇಕು, ಕಲರ್ ಚೇಂಜ್ ಆಗುವಷ್ಟು ಇದು ಮಾಡ್ಕೊಂಡಿದ್ದೀನಿ. ಮತ್ತು ಮೆಂತ್ಯನೂ 100 ಗ್ರಾಮ್ ತೊಗೊಂಡಿದ್ದೀನಿ. ಮೆಂತ್ಯನೂ ಅಷ್ಟೇ ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೆ ಹುರ್ಕೊಂಡಿದ್ದೀನಿ. ಅದಾದಮೇಲೆ 100 ಗ್ರಾಮು ಜೀರಿಗೆ, ಅದನ್ನು ಗಮನ ಬಿಡೋವರೆಗೂ. ಒಟ್ಟಿನಲ್ಲಿ ಇದು ಕಂಪ್ಲೀಟ್ ಪ್ರೋಸೆಸ್ಸು ಲೋ ಫ್ಲೇಮಲ್ಲೇ ಇಟ್ಕೋಬೇಕು. ಸ್ವಲ್ಪ ಸೀದೋಗಬಾರ್ದು, ಸೀದೋದ್ರೆ ಖಾರದ ಪುಡಿ ಹಾಳಾಗ್ಬಿಡುತ್ತೆ. ಸೊ ಹಾಗಾಗಿ ಮತ್ತು ಮೆಣಸನ್ನು 100 ಗ್ರಾಮ್ ತೊಗೊಂಡಿದ್ದೀನಿ. ಅದನ್ನು ಸ್ವಲ್ಪ ಬಣ್ಣ ಚೇಂಜ್ ಆಗೋ ಗಮನ ಬಿಡೋವರೆಗೂ ಫ್ರೈ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ಇಲ್ಲಿ ಚಕ್ಕೆ 100 ಗ್ರಾಮ್ ತೊಗೊಂಡಿದ್ದೀನಿ, ಅದನ್ನು ಹಾಗೆ ಫ್ರೈ ಮಾಡ್ಕೊಂಡಿದ್ದೀನಿ. ಲವಂಗ 50 ಗ್ರಾಮ್ ತೊಗೊಂಡಿದ್ದೀನಿ, ಅದನ್ನು ಸ್ವಲ್ಪ ಗಮನ ಬಿಡೋವರೆಗೆ ಫ್ರೈ ಮಾಡಿ ಎತ್ತಿ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ನಾನಿಲ್ಲಿ ಸಾಸಿವೆನ ತೊಗೊಂಡಿದ್ದೀನಿ. ಸಾಸಿವೆ ಕೂಡ 50 ಗ್ರಾಮು. ಅದು ಸಿಡಿಯೋಬೇಕು, ಅದು ಕಲರ್ ನಿಮಗೆ ಅಲ್ಲಿ ಕಾಣಿಸುತ್ತೆ ನೋಡಿ. ಅದು ಚೆನ್ನಾಗಿ ಸಿಡಿಯೋಕ್ಕೆ ಸ್ಟಾರ್ಟ್ ಆದಮೇಲೆ, ಈ ರೀತಿ ಆದಮೇಲೆ ನಾನು ಅದನ್ನು ಎತ್ತಿ ಮಿಕ್ಸಿ ಏನು ಹಾಕೋತಾ ಇದ್ದೀನಿ ಅದರೊಳಗಡೆ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಇಲ್ಲಿ ಅರ್ಶಿನದ ಕೊನೆ, ಅದನ್ನು 100 ಗ್ರಾಮ್ ತೊಗೊಂಡಿದ್ದೀನಿ ನಾನು. ಅದನ್ನು ಸ್ವಲ್ಪ ಬೆಚ್ಚಗೆ ಮಾಡ್ಕೊಳ್ತಾ ಇದ್ದೀನಿ, ಇಲ್ಲಾಂದರೆ ಬಿಸಿಲು ಒಣಗಾಕಿದ್ರು ಸಾಕು ಇದನ್ನು. ಅದನ್ನು ಈ ರೀತಿ ಮಾಡಿಕೊಂಡು ಸಣ್ಣದಾಗಿ ಕುಟ್ಟಾಕೊಳ್ತೀನಿ. ತುಂಬ ಟೈಮ್ ಹಿಡಿಯೋದು ಅಂದರೆ ಇದು ಕಡಲೆಕಾಳು. ನಾನಿಲ್ಲಿ 1 kg ಕಡಲೆಕಾಳನ್ನ ತೊಗೊಂಡಿದ್ದೀನಿ. ಕಂಪ್ಲೀಟ್ ಇದು ಕ್ರಿಸ್ಪಿಯಾಗಿ ತಿನ್ನೋ ಅದಕ್ಕೆ ಇರಬೇಕು, ಅಲ್ಲಿವರೆಗೂ ಹಿಡಿಬೇಕು. ಒಂದು 20-25 ಮಿನಿಟ್ಸ್ ಹಿಡಿಯುತ್ತೆ. ಲೋ ಫ್ಲೇಮಲ್ಲೇ ನಿಧಾನಕ್ಕೆ ಹುರಿತಾ ಬರಬೇಕು. ಅರಿಶಿನನೂ ಕುಟ್ಟಿ ಈ ಥರ ಹಾಕ್ಕೊಂಡಿದ್ದೀನಿ. ಇದನ್ನಿಷ್ಟೂ ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈಗ ನಾನು ಏನು ಮೆಣಸಿನ್ಕಾಯಿನ ಒಣಗಾಕಿದ್ದೆ ಅಂದರೆ 2 kg Guntur ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ಕಲರ್ಗೋಸ್ಕರ 3/4 kg Byadgi ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ಕಲರ್ ಹೇಗೆ ಬೇಕೋ ಆ ರೀತಿ ನೋಡಿ ನೀವು ಹಾಕೋಬೋದು. ಖಾರ ಇನ್ನೂ ಜಾಸ್ತಿ ಬೇಕು ಅನ್ನೋರಿಗೆ ಚುರುಕು ಮೆಣಸಿನ್ಕಾಯಿ ಅಂತ ಬರುತ್ತೆ, ಅದನ್ನು ಆ್ಯಡ್ ಮಾಡ್ಕೋಬೋದು. ಈ ರೀತಿ ಕಂಪ್ಲೀಟು ಬಿಸಿಲಲ್ಲಿ ಹಾಕಿದಾಗ ಮುರ್ಕೋಬೇಕು. ಆ ರೀತಿ ಆದಮೇಲೆ ಅದನ್ನು ತೊಗೊಂಡೋಗಿ ಈ ರೀತಿ ಪೌಡ್ರ್ ಮಾಡಿಸ್ಕೊಬಂದಿದ್ದೀನಿ. Thank you.